ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮಾರ್ಗಶಿರ ಮಾಸ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ವಿಷ್ಣುವಿನ ಪೂಜೆಗೆ, ಲಕ್ಷ್ಮಿಯ ಪೂಜೆಗೆ ಹೆಚ್ಚಿನ ಮಹತ್ವವನ್ನ ಹೊಂದಿದೆ ಸ್ನೇಹಿತರೆ. ಅದೇ ರೀತಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನ ನಾವು ಹನುಮದ್ವ್ರತವನ್ನ ಆಚರಣೆಯನ್ನ ಮಾಡ್ತೀವಿ. ಈ ಹನುಮದ್ವ್ರತವನ್ನ ಕೆಲವೊಂದು ಕಡೆ ಹನುಮ ಜಯಂತಿ ಅಂತಲೂ ಕೂಡ ಆಚರಣೆಯನ್ನ ಮಾಡ್ತಾರೆ ಸ್ನೇಹಿತರೆ. ಹನುಮ ಜಯಂತಿ ಅಂದ್ರೆ ಹನುಮಂತನು ಜನಿಸಿದ ದಿನ. ಆದ್ರೆ ಇದು ಹನುಮ ಜಯಂತಿ ಅಲ್ಲ ಸ್ನೇಹಿತರೆ, ಇದು ಹನುಮದ್ವ್ರತ. ಅಂದ್ರೆ ಸೀತಾ ಮಾತೆಯನ್ನ ಹುಡುಕಿ ಮತ್ತೆ ಶ್ರೀರಾಮನ ಬಳಿಗೆ ಮರಳಿಸಿದ ದಿನ ಅಥವಾ ಸೀತಾಮಾತೆಯ ಒಂದು ಪ್ರವಾಸವನ್ನ ಮುಕ್ತಾಯಗೊಳಿಸಿದ ದಿನ, ಹನುಮಂತನು ಸೀತಾಮಾತೆಯ ಹುಡುಕಾಟದಲ್ಲಿ ವಿಜಯವನ್ನ ಸಾಧಿಸಿದ ದಿನ ಅಂತಾನೆ ಹೇಳ್ಬೋದು ಈ ಹನುಮದ್ವ್ರತವನ್ನ. ವಯಸ್ಸಿನಲ್ಲೇ ಬುದ್ಧಿವಂತಿಕೆ, ಅಪಾರ ಜ್ಞಾನ, ಹಾಗೇನೆ ಶಕ್ತಿಶಾಲಿಯಾದಂತಹ ಹನುಮದ್ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ, ಅಂದ್ರೆ ಹನುಮಂತನನ್ನ ಪೂಜೆಯನ್ನ ಮಾಡೋದ್ರಿಂದ ನಮಗೂ ಕೂಡ ಆರೋಗ್ಯ, ಆಯಸ್ಸು ಹಾಗೇನೆ ಅಭಿವೃದ್ಧಿ ಉಂಟಾಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಈ ಒಂದು ಹನುಮದ್ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ ಯಾವುದೇ ಒಂದು ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತಿದ್ರೆ, ಹಾಗೆ ಮನೆಯಲ್ಲಿ ಏನಾದ್ರೂ ಶುಭ ಕಾರ್ಯಗಳು ಜರುಗಬೇಕು ಅಂದ್ರೆ ಈ ಹನುಮದ್ವ್ರತವನ್ನ ಆಚರಣೆಯನ್ನ ಮಾಡೋದ್ರಿಂದ ಸುಲಭವಾಗಿ ಮತ್ತೆ ಶುಭ ಕಾರ್ಯಗಳು ಮನೆಯಲ್ಲಿ ಜರುಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ತುಂಬಾನೇ ಸರಳವಾಗಿ ಹನುಮದ್ವ್ರತವನ್ನ ಮನೆಯಲ್ಲಿ ಆಚರಣೆಯನ್ನ ಮಾಡಿ ಪೂಜೆಯನ್ನ ಮಾಡಿ. ಮೊದಲನೇದಾಗಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿ ಪ್ರಾರಂಭವಾಗುವಂಥದ್ದು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಇದು ಮುಕ್ತಾಯವಾಗುವಂಥದ್ದು ಡಿಸೆಂಬರ್ ಮೂರನೇ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹೀಗಿದ್ರೆ ನಾವು ಯಾವ ದಿನ ಈ ಹನುಮದ್ ವ್ರತವನ್ನ ಆಚರಣೆಯನ್ನ ಮಾಡ್ಬೇಕು? ಎರಡನೇ ತಾರೀಕು ಆಚರಣೆಯನ್ನ ಮಾಡ್ಬೇಕಾ, ಮೂರನೇ ತಾರೀಕು ಆಚರಣೆಯನ್ನ ಮಾಡ್ಬೇಕಾ? ಯಾವಾಗ್ಲೂ ಕೂಡ ತ್ರಯೋದಶಿ ತಿಥಿ ಚಂದ್ರೋದಯದ ಸಮಯದಲ್ಲಿ ಸಿಗ್ಬೇಕು. ಆಗ ಮಾತ್ರ ಆ ಪೂಜೆಗೆ ಪೂರ್ಣವಾದ ಫಲ ಸಿಗ್ತದೆ. ಅಂದ್ರೆ ನಮ್ಗೆ ಮಂಗಳವಾರ ನಮ್ಗೆ ಸಂಪೂರ್ಣವಾಗಿ ತ್ರಯೋದಶಿ ತಿಥಿ ಚಂದ್ರೋದಯದ ಸಮಯಕ್ಕೆ ಸಿಗೋದ್ರಿಂದ ಮಂಗಳವಾರದ ದಿನ ಅಂದ್ರೆ ಡಿಸೆಂಬರ್ ಎರಡನೇ ತಾರೀಕು ಹನುಮದ್ ವ್ರತವನ್ನ ಆಚರಣೆಯನ್ನ ಮಾಡುವುದು ತುಂಬಾನೇ ಶ್ರೇಷ್ಠ ಸ್ನೇಹಿತರೆ. ಈ ದಿನ ಬಹಳ ವಿಶೇಷವಾಗಿ ಮನೆಯಲ್ಲೂ ಕೂಡ ಪೂಜೆ ಮಾಡಿ, ಹಾಗೆ ನಾವು ದೇವಸ್ಥಾನಗಳಿಗೆ ಹೋಗಿ ಒಂದು ಚುಪ್ಪು ಬಾಳೆಹಣ್ಣನ್ನ ದಾನ ಮಾಡೋದ್ರಿಂದ ನಮ್ಮ ಮಕ್ಕಳಲ್ಲಿ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಉಂಟಾಗುತ್ತೆ. ಕುಟುಂಬದಲ್ಲಿ ಶ್ರೇಯಸ್ಸು, ಯಶಸ್ಸು, ಹಾಗೇನೆ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಲಭಿಸುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಿಮ್ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಬಾಳೆಹಣ್ಣನ್ನ ದಾನ ಮಾಡಿ. ದೇವಸ್ಥಾನಗಳಾದ್ರೂ ಸರಿ, ಅಥವಾ ದೇವಸ್ಥಾನಗಳಿಗೆ ಬರುವಂತ ಜನಗಳಿಗಾದ್ರೂ ಸರಿ, ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗಾದ್ರೂ ಸರಿ ಬಾಳೆಹಣ್ಣನ್ನ ದಾನ ಮಾಡಿ. ಅಥವಾ ಕೋತಿಗಳಿಗೆ ಈ ದಿನ ಬಾಳೆಹಣ್ಣನ್ನ ಕೊಡೋದ್ರಿಂದ ತುಂಬಾನೇ ವಿಶೇಷವಾದ ಫಲಗಳು ದೊರೆಯುತ್ತೆ ಸ್ನೇಹಿತರೆ. ಯಾಕಂದ್ರೆ ಕೋತಿಗಳನ್ನ ಅಥವಾ ಮಂಗಗಳನ್ನ ನಾವು ಹನುಮನ ಸ್ವರೂಪ ಅಂತ ಹೇಳ್ತೀವಿ. ಹಾಗಾಗಿ ಅಥವಾ ಮಂಗಗಳಿಗೆ ಈ ದಿನ ಬಾಳೆಹಣ್ಣನ್ನ ನೀಡೋದ್ರಿಂದ ನಮ್ಮ ಮಕ್ಕಳಿಗೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ದೊರೆಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಬಾಳೆಹಣ್ಣನ್ನ ದಾನ ಮಾಡಿ. ಹಾಗೇನೆ ಮನೆಯಲ್ಲಿ ತುಂಬಾನೇ ಸರಳವಾಗಿ ಪೂಜೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿ ಹನುಮನ ವಿಗ್ರಹ ಇದ್ರೆ ಅದಕ್ಕೆ ಪಂಚಾಮೃತದಿಂದ ಅಥವಾ ಹಾಲಿನಿಂದ ಅಭಿಷೇಕವನ್ನ ಮಾಡಿ ತುಪ್ಪದ ದೀಪಗಳನ್ನ ಹಚ್ಚಿಡಿ. ಹಾಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಅಥವಾ ಜೇನುತುಪ್ಪ ಅಥವಾ ಹಾಲಿನಿಂದ ಮಾಡಿದಂತ ನೈವೇದ್ಯವನ್ನ ಇಟ್ಟು ದೀಪ, ಧೂಪ, ನೈವೇದ್ಯ, ಆರತಿ, ಮಹಾಮಂಗಳಾರತಿಯನ್ನ ಮಾಡಿ. ಹನುಮಾನ್ ವ್ರತದ ದಿನ ನೀವು ಹನುಮಾನ್ ಚಾಲೀಸನ್ನ ಓದುವಂತದ್ದು, ಹನುಮಂತನ ಮಂತ್ರಗಳನ್ನ ಪಠನೆಯನ್ನ ಮಾಡುವಂಥದ್ದು ತುಂಬಾನೇ ವಿಶೇಷ ಸ್ನೇಹಿತರೆ. ಇಷ್ಟು ಸರಳವಾಗಿ ಮನೆಯಲ್ಲಿ ಪೂಜೆಯನ್ನ ಮಾಡಿದ್ರೆ ಸಾಕು, ನಿಮ್ಗೆ ವಿಶೇಷವಾದ ಫಲಗಳು ಹಾಗೆ ಹನುಮಂತನ ಆಶೀರ್ವಾದ ದೊರೆಯುತ್ತೆ ಸ್ನೇಹಿತರೆ. ವಿಶೇಷವಾಗಿ ಈ ಪೂಜೆಯನ್ನ ಸಾಯಂಕಾಲದ ಸಮಯದಲ್ಲಿ ಐದು ಗಂಟೆಯಿಂದ ಆರೂವರೆ ಒಳಗಡೆ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾನೇ ಒಳ್ಳೆ ಶುಭ ಫಲಗಳು ದೊರೆಯುತ್ತೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you.